ಇವತ್ತು ನಾವು ಪ್ಲೆಡ್ಜ್ ನ ಮಾಡೋಣ. ಎಲ್ಲರೂ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಪ್ಲೆಡ್ಜ್ ನ ಸ್ವೀಕರಿಸಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಶಕ್ತಿ ಮತ್ತು ಯುವ ಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ
ಪ್ರಮುಖ ಕೊಡುಗೆಯನ್ನು ನೀಡಿದೆ. ಆದ್ದರಿಂದ ಗರಿಷ್ಠ ಸಂಖ್ಯೆಯ ಯುವಕರು ಮಾದಕ ದ್ರವ್ಯ ಮುಕ್ತ ಭಾರತದ ಅಭಿಯಾನದಲ್ಲಿ ಜೊತೆಗೂಡುವುದು ಬಹಳ ಪ್ರಮುಖವಾಗಿದೆ. ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶೆ ಮುಕ್ತ ಭಾರತ ಅಭಿಯಾನದಡಿಯಲ್ಲಿ ಒಂದಾಗೋಣ ಮತ್ತು ಸಮಾಜ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ದ್ರವ್ಯ ಮುಕ್ತರಾಗುತ್ತೇವೆ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳೋಣ. ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಆರಂಭವಾಗಬೇಕು. ಆದೆಲ್ಲ ಆದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯವನ್ನು ದೃಢ ನಿರ್ಧಾರವನ್ನು ಕೈಗೊಳ್ಳೋಣ. ನಮ್ಮ ದೇಶವನ್ನು ಮಾದಕ ದ್ರವ್ಯ ಮುಕ್ತವಾಗಿಸಲು ನನ್ನ ಸಾಮರ್ಥ್ಯ ಮೀರಿ ಎಲ್ಲವನ್ನೂ ಮಾಡುತ್ತೇನೆ ಎಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್. ಧನ್ಯವಾದಗಳು.
ಇವತ್ತು ನಮ್ಮ ಬೆಳ್ತಂಗಡಿಯಲ್ಲಿ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ ನೆರವೇರಿತು. ಅದು ಲಯನ್ಸ್ ಕ್ಲಬ್ ಹಾಗೂ ಬೆಳ್ತಂಗಡಿ ಪೊಲೀಸರ ನೇತೃತ್ವದಲ್ಲಿ ಆಂಟಿ ಡ್ರಗ್ ನಮ್ಮ ವಾಕಥಾನ್. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿ ಯತೀಶ್ ಸರ್ ಬಂದಿದ್ದಾರೆ. ಸರ್ ನಮಸ್ತೆ ಸರ್. ಸೊ ಇಂತಹ ಕಾರ್ಯಕ್ರಮ ಎಷ್ಟು ಒಂದು ಮಹತ್ವದ್ದು, ಈ ಜ- ಈಗಿನ ಯುವ ಜನತೆಗೆ ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು?
ಖಂಡಿತವಾಗ್ಲೂ ಈ ಒಂದು ಕಾರ್ಯಕ್ರಮ ಕೇವಲ ಯುವ ಜನತೆಗಷ್ಟೇ ಅಲ್ಲದೆ ಇಡೀ ಎಲ್ಲ ಸಾರ್ವಜನಿಕರಿಗೂ ಬಹಳ ಒಂದು ಮಹತ್ವವಾದ ಒಂದು ಕಾರ್ಯಕ್ರಮ ಅಂತ ನಾವು ಹೇಳ್ಬೋದು. ಈಗ ನೀವೇ ನೋಡಿದಾಗೆ ಸುಮಾರು ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಒಂದರಿಂದ ಎರಡು ಕಿಲೋಮೀಟರ್ ಅಷ್ಟು ಎಲ್ಲ ನಗರದ ಬೀದಿಗಳಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆಲ್ಲ ಡ್ರಗ್ಸಿನ ಒಂದು ದುಶ್ಚಟದಿಂದ ದುಷ್ಪರಿಣಾಮಗಳೇನಾಗ್ತವೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಆ ಅರಿವು ಮೂಡಿಸೋದ್ರ ಒಟ್ಟೊಟ್ಟಿಗೆ ಆ ಆ ವಿದ್ಯಾರ್ಥಿಗಳು ಕೂಡ ಇವತ್ತು ಈ ದಿನ ಪ್ರತಿಜ್ಞೆಯನ್ನ ಸ್ವೀಕರಿಸಿ ನಾವು ಯಾವ ಕಾರಣಕ್ಕೂ ಡ್ರಗ್ನ ಒಂದು ದುಶ್ಚಟಕ್ಕೆ ಬಲಿಯಾಗೋದಿಲ್ಲ ಅಂತ ಒಂದು ಪ್ರತಿಜ್ಞೆ ಸ್ವೀಕರಿಸಿದ್ದಾರೆ. ಈ ವಿದ್ಯಾರ್ಥಿಗಳು ಒಂದು ಸಾವಿರದಷ್ಟು ವಿದ್ಯಾರ್ಥಿಗಳು ಅವರು ತಮ್ಮ ಒಂದು ಜೀವನದಲ್ಲಿ ಇದನ್ನ ಈ ಒಂದು ದುಶ್ಚಟಕ್ಕೆ ಒಳಗಾಗದೆ ಮತ್ತು ಅವರ ಸುತ್ತಮುತ್ತಲ ಇನ್ನೂ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಅವರು ಏನೋ ಇದೇ ಒಂದು ಇನ್ಫಾರ್ಮೇಶನ್ ಮತ್ತೆ ಮಾಹಿತಿನ ಸ್ಪ್ರೆಡ್ ಮಾಡದಲ್ಲಿ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ಒಂದು ಯಶಸ್ವಿ ಕಾರ್ಯಕ್ರಮ ಆಗುತ್ತೆ. ಆ ಒಂದು ಆ ಒಂದು ನಿಟ್ಟಿನಲ್ಲಿ ಇವರೆಲ್ಲ ಒಂದು ಮಹತ್ವವಾದ ಹೆಜ್ಜೆಯನ್ನು ಇಡ್ತಾರೆ ಅಂತ ನಾವು ಭಾವಿಸ್ತೀವಿ.
ಸೊ ಈಗ ಜಿಲ್ಲೆಯಲ್ಲಿ ಈ ಒಂದು ಮಾದಕ ದ್ರವ್ಯದ ವಿರುದ್ಧ ಎಷ್ಟು ಕೇಸ್ ದಾಖಲಾಗುತ್ತೆ, ಯುವಜನ ಎಷ್ಟು ಪ್ರಮಾಣದಲ್ಲಿ ಬಲಿಯಾಗ್ತಾ ಇದ್ದಾರೆ ನಿಮ್ಮ ಗಮನಕ್ಕೆ ಬಂದಿದೆ?
ಅಲ್ಲ, ನಾವು ಪ್ರತಿನಿತ್ಯನೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇರ್ತೀವಿ. ಎಲ್ಲೆಲ್ಲಿ ನಮಗೆ ಈ ರೀತಿ ಏನೋ ಪೆಡ್ಲಿಂಗ್ ಆಗ್ತಾ ಇದೆ, ಕನ್ಸಂಪ್ಷನ್ ಆಗ್ತಾ ಇದೆ ಅನ್ನೋ ಮಾಹಿತಿ ಬಂದಾಗೆಲ್ಲ ನಾವು ಆಕ್ಷನ್ ತಗೊಳ್ತಾ ಇದೀವಿ, ಕೇಸುಗಳನ್ನ ರಿಜಿಸ್ಟರ್ ಮಾಡ್ತಾ ಇದೀವಿ. ಅದ್ರ ಒಟ್ಟೊಟ್ಟಿಗೆ ನಮ್ಮ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು ದಿನನಿತ್ಯ ಅಥವಾ ವಾರಕ್ಕೊಂದ್ಸಲ ಆಗಿರ್ಬೋದು ಅಥವಾ ತಿಂಗಳಿಗೆ ಒಂದ್ ಎರಡು ಮೂರು ಸಲ ಆಗಿರ್ಬೋದು ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ. ಇದು ದುಷ್ಪರಿಣಾಮಗಳು ಏನು ಅಂತ ಹೇಳ್ತಾರೆ, ಮತ್ತೆ ಯಾವ ರೀತಿ ಇದನ್ನ ಅವಾಯ್ಡ್ ಮಾಡ್ಬೋದು, ಅದನ್ನ ಹೇಗೆ ನಾವು ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಕೂಡ ನಾವು ಚರ್ಚೆಗಳನ್ನ ಮಾಡ್ತಾ ಇರ್ತೀವಿ. ಆದಷ್ಟು ಇಲಾಖೆಯಿಂದ ಪ್ರಯತ್ನಗಳು ನಡೀತಾ ಇದೆ. ಒಂದು ಪ್ರಿವೆಂಟಿವ್ ಮೆಜರ್ಸ್, ಎರಡನೇದು ಇಲ್ಲ ಪ್ಯೂನಿಟಿವ್ ಮೆಜರ್ಸ್ ಅಂತ ನಾವೇನ್ ಕರಿತೀವಿ. ಫಸ್ಟ್ ಆಫ್ ಆಲ್ ನಮ್ಗೆ ಯಾರು ವ್ಯಸನಿಗಳಾಗಬಾರ್ದು ಅನ್ನೋ ಒಂದು ಆಶಾಭಾವ ಇದೆ. ಇನ್ ಕೇಸ್ ಆದ್ರೂ ಕೂಡ ಅವ್ರ ಮೇಲೆ ನಾವು ಕಾನೂನು ರೀತಿಯ ಕ್ರಮ ತಗೊಳ್ಳೇಬೇಕಾಗತ್ತೆ, ತಗೊಂಡು ಮತ್ತೆ ನಾವು ಕೇಸ್ ಮಾಡ್ಲೇಬೇಕಾಗತ್ತೆ. ಹಾಗಾಗಿ ನಾನು ವಿದ್ಯಾರ್ಥಿಗಳಲ್ಲಿ ಮತ್ತು ಎಲ್ಲಾ ಸಾರ್ವಜನಿಕರುಗಳನ್ನು ವ್ಯಸನಿಗಳಾಗಿ ಕಾನೂನನ್ನ ಫೇಸ್ ಮಾಡೋದಕ್ಕಿಂತ ವ್ಯಸನದಿಂದ ದೂರ ಉಳಿದು ಸಮಾಜಕ್ಕೆ ಒಬ್ಬ ಮಾದರಿ ವಿದ್ಯಾರ್ಥಿಯಾಗಿ, ಮಾದರಿ ಒಬ್ಬ ನಾಗರಿಕನಾಗಿ ನಾವೆಲ್ಲ ಇರುವಂತ ಅವಶ್ಯಕತೆ ಇದೆ. ಎಲ್ಲರೂ ಇದಕ್ಕೆ ಪೊಲೀಸ್ ಇಲಾಖೆಗೆ ಕೈ ಜೋಡಿಸ್ಬೇಕು. ಇದು ಏನು ಪೊಲೀಸ್ ಇಲಾಖೆ ಒಳಿತಿಗಾಗಿ ಮಾಡಲ್ಲ, ಸಮಾಜದ ಸ್ವಾಸ್ಥ್ಯಕ್ಕಾಗಿ, ಎಲ್ಲರ ಆರೋಗ್ಯಕ್ಕಾಗಿ ನಾವು ಕೈಗೊಂಡಿರುವಂತ ಈ ಪ್ರಯತ್ನ ಎಲ್ಲರೂ ಸಹಕರಿಸಿ ಈ ಒಂದು ಯಶ- ಪ್ರಯತ್ನನ ಯಶಸ್ವಿಗೊಳಿಸಿ ಅಂತ ಕೋರ್ಕೊತೀನಿ.
ಸೊ ಎಲ್ರಿಗೂ ಗೊತ್ತಿದೆ ಒಂದು ಫೈರ್ ಬ್ರ್ಯಾಂಡ್ ಅನ್ನುವಂಥದ್ದು. ಸೊ ನಿಮ್ಮ ಒಂದು ಎಚ್ಚರಿಕೆ ಕರೆಗಂಟೆ ಏನು ಈ ಒಂದು ಯುವಜನತೆಗೆ?
ಆ ರೀತಿ ಏನಿಲ್ಲ, ಎಚ್ಚರಿಕೆ ಕರೆಗಂಟೆ ಎಲ್ಲರಿಗೂ ನಾವು ಹೇಳೋದೇನಂದ್ರೆ, ಎಲ್ಲಿ ಒಂದು ಪ- ಪ್ರಕರಣದಲ್ಲಿ ಸಿಕ್ಕಾಕೊಂಡ್ರೆ ನಂತರ ಅವ್ರಿಗೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ಒಂದು ಪಾಸ್ಪೋರ್ಟ್ ತಗೊಳ್ಳಿಕ್ಕಾಗಿರ್ಬೋದು, ಪೊಲೀಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿಕ್ಕಾಗಿರ್ಬೋದು, ಈ ರೀತಿ ಎಲ್ಲ ಸಮಸ್ಯೆಗಳಾದಾಗ ಅವ್ರಿಗೆ ಎಲ್ಲೂ ಕೂಡ ಕೆಲಸ ಸಿಗುವಂತ ಆಪರ್ಚುನಿಟಿಗಳು ಕಮ್ಮಿ ಆಗುತ್ತೆ ಮತ್ತು ಜೀವನದಲ್ಲಿ ಬೇರೆ ಎಲ್ಲೂ ಮುಂದೆ ಬರ್ಲಿಕ್ಕೆ ಅವಕಾಶಗಳೇ ಇಲ್ಲದೆ ಎಲ್ಲ ಬಾಗಿಲುಗಳು ಮುಚ್ಕೊಂಡು ಹೋಗ್ಬಿಡ್ತವೆ. ಅದಲ್ ಅದಲ್ಲದೆ ಅವ್ರ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಏನು ಕುಟುಂಬದ ಆರೋಗ್ಯ ಏನಿದೆ ಎಲ್ಲಾನು ಹಾಳಾಗಿ ಕೊನೆಗೆ ಅವರು ಎಲ್ಲೂ ಸಲ್ಲದವರಾಗ್ಬಿಡ್ತಾರೆ. ಹಾಗಾಗಿ ಯುವಕರಲ್ಲಿ ನಾವು ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ಏನು ಫ್ಯೂಚರ್ ಇದೆ ಅದು ನಿಮ್ಮ ಕೈನಲ್ಲಿದೆ. ಅದನ್ನ ಯಥಾ ಹಾಳು ಮಾಡ್ಕೊಳ್ಳದೆ ಒಂದು ಒಳ್ಳೆಯ ಜೀವನನ ನೀವು ರೂಪಿಸ್ಕೊಳ್ಬೇಕು ಅನ್ಕೋತೀನಿ.
ಒಂದು ಒಂದು ಆರೋಪ ಇದೆ, ಆಂಟಿ ಸ್ಕ್ವಾಡ್ ಅನ್ನೋ ಒಂದು ಟೀಮ್ ಇದೆ ಅಲ್ವಾ, ಅದು ಸ್ವಲ್ಪ ಅಷ್ಟೊಂದು ಕೆಲಸ ಮಾಡ್ತಾ ಇಲ್ಲ, ಕ್ಷಿಪ್ರ ರೀತಿಯಲ್ಲಿ ಆಗ್ತಾ ಇಲ್ಲ ಅಂತ. ಸೊ ಇದರ ಬಗ್ಗೆ ಏನಾದ್ರು
ಇಲ್ಲ, ಅದಕ್ಕೆ ಸ್ಪೆಸಿಫಿಕ್ ಆಗಿ ಯಾವ್ದು ನಾವು ಟೀಮ್ಗಳು ಇಲ್ಲ. ನಿಮ್ಗೆ ಯಾರು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಮ್ಮ ಪೊಲೀಸ್ ಸ್ಟೇಷನ್ ಅವರೇನೆ ಅದನ್ನ ಚೆಕ್ ಮಾಡ್ಬಿಟ್ಟು ಎಲ್ಲೆಲ್ಲಿ ಮಾಹಿತಿ ಬರ್ತದೆ ಅಲ್ಲೆಲ್ಲ ಆಕ್ಟ್ ಮಾಡ್ತಾ ಇದ್ದಾರೆ.
ಸ್ಕ್ವಾಡ್ ಅನ್ನುವಂಥದ್ದು ಏನು?
ಇಲ್ಲ ಇಲ್ಲ, ಸ್ಕ್ವಾಡ್ ಅಂತ ಯಾವ್ದು ನಾವು ಮಾಡ್ತೀವಿ.
ಇವಿಷ್ಟು ಜಿಲ್ಲಾ ವರಿಷ್ಠಾಧಿಕಾರಿ ಯತೀಶ್ ಎನ್ನವರ ಮಾತು.
ಮಾತರಿಗೆಲ್ಲ ನಮಸ್ಕಾರ. ಆ, ಇನ್ನಿತ ಈ ಮಾದಕ ದ್ರವ್ಯ ಮುಕ್ತ ಆಂದೋಲನದ ಈ ಒಂದು ಕಾರ್ಯಕ್ರಮ ಎಂಕುಲು ಆಯೋಜನೆ ಮಲ್ಪೊಡು ಪಂಡದು ರಡ್ಡ್ ಮೂರು ತಿಂಗಳು ಪ್ರಯತ್ನ ಮಲ್ತೊಂದಿತ್ತ. ಪೊಲೀಸ್ ಡಿಪಾರ್ಟ್ಮೆಂಟ್ ದಕುಲು ಎಂಕ್ಲೇನ್ ಕಾಂಟ್ಯಾಕ್ಟೆಡ್ ಇತ್ತೇರು. ಆಂಡ ಎಂಕ್ಲೆಗ್ ಡೇಟ್ ಮಾತ ಫಿಕ್ಸ್ ಮಲ್ಪರೆ ಅಂತೆ ಎಂಕಲ್ನ ಬೇತೆ ಕಾರ್ಯಕ್ರಮ ಆಯ್ಜಿ. ಅಂಚಾದ್ ಪುನಗ ಇನಿ ಎಂಕ್ಲು ಈ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತದು ಮಾತಾ ಶಾಲೆದಕುಲು ನಮ್ಮ ಎಕ್ಸೆಲ್ ಬೊಕ್ಕ ವಾಣಿ, ಸೈಂಟ್ ಮೇರಿಸ್ ಗವರ್ಮೆಂಟ್ ಕಾಲೇಜ್ ಮಾತ ಜೋಕುಲ್ಪುರ ಎಂಕ್ಲೊಟ್ಟಿಗೆ ಸಹಕಾರ ಕೊರಿಯರ್. ಅಂಚನೆ ಎಂಕ್ಲೆಗ್ ಪ್ರಾಯೋಜಕರ್ಲ ಎಡ್ಡೆ ತಿಕ್ಕಿಯರ್ ಎಂಕ್ಲೆಗ್. ನಮ್ಮ ವಿಜಯ ಕ್ರೆಡಿಟ್ ಸೊಸೈಟಿ ಬೊಕ್ಕ ವೈಭವ್ ಹಾರ್ಡ್ವೇರ್ ಬೊಕ್ಕ ಬ್ಯಾಂಕ್ ಆಫ್ ಬರೋಡಾ ಬೊಕ್ಕ ಎಂಕಲ್ನ ಲಯನ್ಸ್ the ಜಿಲ್ಲಾ ನೆಟ್ಟಿನಾರ್ ಗೋವರ್ಧನ್ ಶೆಟ್ರು ಪಂಡ ಮಾತೆರ್ನ ಸಹಕಾರೋಡು ಎಂಕ್ಲೆಗ್ ಸಾಧಾರಣ ಒಂಜಿ ಆಜೇಳು ಸ್ಪಾನ್ಸರ್ ನಕುಲು ತಿಕ್ಕಿಯರು. ಅಂಚದ ಒಣಸದ ವ್ಯವಸ್ಥೆನ ಪೂರ ಎಂಕ್ಲೆಗ್ ರೂಪ ಕೆಟ್ಟರ ಸಕ ಮಲ್ತ್ ಕೊಯ್ಯರು. ಈ ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲುಡು ಎಂಕ್ಲ ನಿರೀಕ್ಷೆಗ್ ಮೀರಿದಿಲ್ಲ ಎಡ್ಡೆ ಪೊರ್ಲುಡು ಆಂಡು ಪರ್ಪುನ ಎಂಕ್ಲ ಒಂಜಿ ಸಂತೋಷ ಉಂಡು. ಎಂಕ್ಲ ಲಯನ್ಸ್ ಎಕ್ಸೋಸೋಡ್ದ ಐಡ್ದಲ ಮಿತ್ತದ ಪೊರ್ಲುಡು ಈ ಕಾರ್ಯಕ್ರಮ ಉಂಡು. ಪಂಡ ಈ ಜೋಕುಲನ್ನು ಈ ಜೋಕುಲಿಗೆ ಇನ್ನು ತತ್ತು ಪೋಪುನ ಸಾಧ್ಯತೆ ಜಾಸ್ತಿ ಉಪ್ಪುಂಡು ದೋಸ್ತಿ ಕತೆಡ್ ಪೂರ. ಅಕ್ಲೆ ಒಂಜಿ ಜಾಗೃತಿ ಮೂಡಿಸವನ ನಿಟ್ಟೆಡು ಎಂಕ್ಲ ಒಂಜಿ ಸೇವಾ ಚಟುವಟಿಕೆ ಇಂದೊಂಜಿ ಎಂಕ್ಲ ಮಾದರಿ ಕಾರ್ಯಕ್ರಮ ಪಂಡದ ಎಂಕ್ಲೆಗ್ ಒಂಜಿ ಖುಷಿ ಆವೊಂದುಂಡು. ಮಾತ ಬತ್ತಿನ ಅಕ್ಲೆಗ್ ಎಂಕ್ಲೆಗ್ ಸಹಕಾರ ಕೊರ್ನಕ್ಲೆಗ್ ಯಾನ್ ಧನ್ಯವಾದವನ್ನು ಸಮರ್ಪಣೆ ಮಲ್ತುದು ಈ ಕಾರ್ಯಕ್ರಮಕ್ಕೂ ಶುಭ ಹಾರೈಸ ಮಾತನ್ನೊಟ್ಟಿಗೆ ಎನ್ನ ಹೃತ್ಪೂರ್ವಕ ಧನ್ಯವಾದಗಳು ಲಯನ್ಸ್ ಕ್ಲಬ್ the ಪರವಾಗಿ.
ಇವತ್ತು ಒಂದು ಜಾಥಾ ಪ್ರೋಗ್ರಾಮ್ ನಡೀತು, ಆಂಟಿ ಡ್ರಗ್ ಮ್ಯಾರಥಾನ್ ಅಂತ. ಸೊ ಇಂತಹ ಕಾರ್ಯಕ್ರಮ ಎಷ್ಟು ಇಂಪಾರ್ಟೆಂಟ್? ಸೊ ಇನ್ನು ಈಗಿನ ಈಗ ನೀವು ಕೂಡ ಯೂತ್, ಈಗಿನ ಪೀಳಿಗೆ ಸಾಕಷ್ಟು ಮಟ್ಟಿಗೆ ತುಂಬ DRUGS ಗೆ ಗುರಿ ಆಗ್ತಾ ಇದ್ದಾರೆ, ಬಲಿ ಆಗ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಎಷ್ಟು ಎಚ್ಚರಿಕೆ ಮುಖ್ಯ? ಸೊ ಈಗ ನಿಮ್ಮ ಈ ಜನರೇಷನ್ ಯಾವ್ದನ್ನ ಮೇನ್ ಆಗಿ ತಲೆ ಇಟ್ಕೋಬೇಕಾಗುತ್ತೆ?
ಎಸ್, ಆಫ್ ಕೋರ್ಸ್, ಇವತ್ತಿನ ಮ್ಯಾರಥಾನ್ ಅನ್ನೋದು it's very very important, especially for students. ಈಗ ನಾವು ಡೈಲಿ news ಪೇಪರ್ ಅಲ್ಲಿ ನೋಡ್ತೇವೆ ಅಥವಾ ವಾಟ್ಸ್ಆಪ್ ಅಲ್ಲಿ ನೋಡುವ, ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಈ ತರ ಮೆಸೇಜಸ್ ಬರ್ತಾ ಇರ್ತದೆ ನಮಗೆ. ರೀಸೆಂಟ್ ಆಗಿ ನಮ್ಮ mangalore ಲ್ಲಿ ಸೆವೆಂಟಿ ಫೈವ್ ಕ್ರೋರ್ ವರ್ತ್ ಇದು DRUGS ಪತ್ತೆಯಾಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಇನ್ ಇಂಪಾರ್ಟೆಂಟ್ ಏನ್ ನೋಟ್ ಮಾಡ್ಬೇಕಂತ ಹೇಳಿದ್ರೆ, ಹೌದು, ನಮ್ಮ ಸರೌಂಡಿಂಗ್ಸ್ ಅಲ್ಲೇ DRUGS ಇದೆ. So most of the time ಏನಾಗ್ತದೆ ಅಂತ ಹೇಳಿದ್ರೆ, ಇನ್ನೋಸೆಂಟ್ ಸ್ಟೂಡೆಂಟ್ಸ್ ಇದಕ್ಕೆ ಬಲಿ ಆಗ್ತಾರೆ.
ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಹೇಗಂತ ಹೇಳಿದ್ರೆ, ಅವರಿಗೆ ಗೊತ್ತಿರದೆ ಅವರು DRUGS ಕನ್ಸ್ಯೂಮ್ ಮಾಡಿ ಅದಕ್ಕೆ ಅವರು ದಾಸರಾಗುವಂಥದ್ದು. ಹಾಗಿರುವಾಗ ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತ ಏನ್ ಆಗ್ತದೆ ಅಂತ ಹೇಳಿ ತಿಳ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ನಮಗೆ ಅದರ ಬಗ್ಗೆ ವಿಷಯ ತಿಳ್ಕೊಂಡಿದ್ದಾಗ ಮಾತ್ರ ನಾವು ಅದರಿಂದ ದೂರ ಇರೋದಕ್ಕೆ ಸಾಧ್ಯ. ಯಾವ ರೀತಿಯಿಂದ ಪಾಸಿಬಿಲಿಟೀಸ್ ಇದೆ ನಮಗೆ, ಅದಕ್ಕೆ ನಾವು ಎಡಿಕ್ಟ್ ಆಗುವಂತಹ ಚಾನ್ಸಸ್ ಹೇಗೆ ಇದೆ, ಅದನ್ನ ತಿಳ್ಕೊಂಡಾಗ ಮಾತ್ರ ನಮ್ಗೆ ಅದನ್ನ ಕ್ಯೂರ್ ಮಾಡಬಹುದು. ಅಂಡ್ ಎಸ್ಪೆಷಲಿ ಇಂಡಿಯಾ ಅಂತ ಹೇಳಿದ್ರೆ ಯೂತ್, ನಮ್ಮ ಹ್ಯೂಮನ್ ರಿಸೋರ್ಸ್ ಡಿಪೆಂಡ್ ಆಗಿರುವಂತದ್ದು ಯೂತ್ ಮೇಲೆ. ನಮ್ಮಲ್ಲಿ ತುಂಬಾ ಸ್ಟೂಡೆಂಟ್ಸ್ ಇದ್ದಾರೆ, ತುಂಬಾ ಸ್ಟ್ರೆಂತ್ ಇದೆ ನಮ್ಮಲ್ಲಿ, ತುಂಬಾ ಯೂತ್ ಪವರ್ ಇದೆ. ಸೊ ಈ ಯೂತ್ ಯಾವಾಗ ಹೆಲ್ದಿ ಆಗಿರ್ತಾರೆ, ಹೆಲ್ದಿ ಮೈಂಡ್ ಸೆಟ್ ಇದ್ರೆ ಮಾತ್ರ ನಮ್ಗೆ healthy body and healthy mind set ಇದ್ರೆ ಮಾತ್ರ ನಮ್ಗೆ ಏನಾದ್ರೂ ಅಚೀವ್ ಮಾಡ್ಲಿಕ್ಕಾಗ್ಬೋದು. ವಿಕಸಿತ್ ಭಾರತ ಅಂತ ಹೇಳ್ತೇವೆ. ಬಹುಶಃ ಈ ವಿಕಸಿತ್ ವಿಕಸಿತ್ ಭಾರತ ಆಗ್ಬೇಕಂತ ಹೇಳಿದ್ರೆ ಈ ತರ ಮ್ಯಾರಥಾನ್, ಈ ತರ ಅವೇರ್ನೆಸ್ ಸ್ಟೂಡೆಂಟ್ಸ್ ಅಲ್ಲಿ ಇರ್ಬೇಕು. And especially thanks for Lion Club and Belthangady police ಠಾಣೆ ಅವರಿಗೆ ಈ ತರ ಸ್ಟೂಡೆಂಟ್ಸ್ ಅನ್ನು ಒಟ್ಟು ಮಾಡಿ ಈ ತರ ಒಂದು ಸ್ಟೂಡೆಂಟ್ಸ್ ಅಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ thank you so much. Ananya Jain ಅಂತ, Belthangady First Aid College. Thank you.
Aditya Shetty ಬಣ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.